Hello friends, welcome to KANAMADI I A S and K A S YouTube channel. ನೋಡಿ, ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ರಾಜ್ಯದಲ್ಲಿ ರಕ್ತಪಾತ. ಸೊ ಕಾಂಗ್ ಈ ಒಂದು ಬಿ ಜೆ ಪಿ ಪಕ್ಷದಿಂದ ಎಂ ಪಿ ಆದಂಥ ಕಾರಜೋಳ್ ಅವರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ದಲಿತ ಸಮುದಾಯದಿಂದ ಬಂದಂಥ ಕಾರಜೋಳ್ ಅವರು ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೆ ತರಬೇಕು ಸರ್ಕಾರ ಅಂತ ಕೂಡ ಹೇಳ್ತಾರೆ. ನೋಡಿ, ಸರ್ಕಾರ ಮೊದಲು ಏನೋ ಏಪ್ರಿಲಲ್ಲಿ ಮಾಡ್ತೀವಿ ಅಂತ ಹೇಳಿದರು, ಮೇನಲ್ಲಿ ಆಯಿತು, ಜೂನ್ ಆಯಿತು, ಜುಲೈ ಆಯಿತು, ಈಗ ಆಗಸ್ಟ್ ಹದಿನಾರನೇ ತಾರೀಕು ಸಚಿವ ಸಂಪುಟ ಸಭೆ ಮಾಡ್ತೀವಿ, ಅವತ್ತು ನಾವು ನಿರ್ಧಾರ ತಗೋತೀವಿ, ಫೈನಲ್ ನಿರ್ಧಾರ ಅಂತ ಹೇಳಿದರು. ಅದು ಆದಮೇಲೆ ಆ ಹದಿನಾರಕ್ಕಿದ್ದಿದ್ದ ಒಂದು ಸಚಿವ ಸಂಪುಟ ಸಭೆಯನ್ನು ಆಗಸ್ಟ್ ಹತ್ತೊಂಬತ್ತರಂದು ವಿಶೇಷ ಸಂಪುಟ ಸಭೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಜಾರಿಗೊಳಿಸದಿದ್ದರೆ ಓಕೆ ನೋಡಿ, ಇಲ್ಲವಾದರೆ ರಾಜ್ಯದ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಲ್ಲಿರುವ ಅಸ್ಪೃಶ್ಯ ಸಮಾಜದವರು ಬೀದಿಗಿಳಿಯುವುದು, ಮಾಡು ಇಲ್ಲವೇ ಮಡಿ ಹೋರಾಟ ನಡೆಸಲಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ನನಗನ್ಸುತ್ತೆ ಈ ಥರ ಮಾಡೋವರೆಗೂ ಸರ್ಕಾರದವರು ಎಚ್ಚೆತ್ಕೊಳ್ಳೋದಿಲ್ಲ, ವಿದ್ಯಾರ್ಥಿಗಳಿಗೆ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ, ಕೆ ಎಸ್ ಆರ್ ಟಿ C ಅವರಿಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಆಶಾ ಕಾರ್ಯಕರ್ತೆಯರಿಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಅವರು ಫ್ರೀಡಮ್ ಪಾರ್ಕ್ ಒಳಗೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಿದ್ದಾರೆ. ಮತ್ತೆ ಮೇಲೆ ಈ ಸರ್ಕಾರ ಹೇಳ್ತಾ ಇದೆ, ನಾವು ಉಚಿತ ಕೊಡುಗೆಗಳನ್ನು ಕೊಡುವುದರ ಮೂಲಕ ಕರ್ನಾಟಕವನ್ನು ಮಾಡೆಲ್ಸ್ ರಾಜ್ಯವನ್ನಾಗಿ ಮಾಡಿದ್ದೇವೆ ಅಂತ. ಯಾವ ಪುರುಷಾರ್ಥಕ್ಕೆ ಈ ಮಾಡೆಲ್ ರಾಜ್ಯ? ಮತ್ತು ದಲಿತ ನಾಯಕ, ಆಮೇಲೆ ಹಿಂದುಳಿದವರ ಹರಿಕಾರ, ನಾಲ್ವಡಿ ಕೃಷ್ಣರಾಜರಿಗೆಲ್ಲ ಹೋಲಿಸ್ತಾರಂತೆ. ಯಾವ ಆಧಾರದ ಮೇಲೆ ಈ ಥರ ಕ್ರೆಡಿಟ್ ತಗೋತಿದಾರೋ ಗೊತ್ತಿಲ್ಲ ಗೈಸ್. ಆ್ಯಂಡ್ ನನಗನ್ಸುತ್ತೆ ಎಲ್ಲಿ ತನಕ ವೋಟರ್ಸ್ ಈ ದೇಶದೊಳಗೆ ಜಾಗೃತರಾಗೋದಿಲ್ಲ, ಎಲ್ಲಿ ತನಕ ನಿಮ್ಮ ಮತವನ್ನು ನೀವು ಒಳ್ಳೆಯ ನಾಯಕರಿಗೆ ಕೊಡೋದಿಲ್ಲ, ಅಲ್ಲಿವರೆಗೂ ಈ ಯಾವ ಸಮಸ್ಯೆನೂ ಕೂಡ ಸಾಲ್ವ್ ಆಗೋದಿಲ್ಲ. ನೋಡಿ, ಇವನ್ ಗೋವಿಂದ್ ಕಾರಜೋಳ ಆಗಲಿ ಅಥವಾ ಇವರು ಯಾರು ದಲಿತ ನಾಯಕರಿದ್ದಾರೆ, ಇವರೆಲ್ಲ ಮಾತಾಡ್ತಿದ್ದಾರೆ ಒಳ ಮೀಸಲಾತಿ ಬಗ್ಗೆ. ಆದರೆ ಕೆನೆಯ ಪದರವನ್ನು ಯಾವುದೇ ಕಾರಣಕ್ಕೂ ಬಿಡದೆ ಜಾರಿಗೆ ತರಬೇಕು. ಎಸ್ ಸಿ ಎಸ್ ಟಿ ಒಳಗೆ ಕೆನೆಯ ಪದರವನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಒ ಬಿ ಸಿ ಒಳಗೆ ಕೆನೆಯ ಪದರ ಇದೆ. ಕೆನೆಯ ಪದರ ಅಂದ್ರೇನು? ಎಂಟು ಲಕ್ಷಕ್ಕಿಂತ ಯಾರ್ದು ಹೆಚ್ಚಿಗೆ ಒಂದು ಕುಟುಂಬದ ಆದಾಯ ಇದೆಯೋ ಅವ್ರಿಗೆ ಮೀಸಲಾತಿ ಅಪ್ಲೈನೇ ಆಗುವುದಿಲ್ಲ. ಓಕೆ, ಇದನ್ನು ಈವನ್ ದಲಿತರೊಳಗೂ ಕೂಡ ತಂದರೆ, ಹಿಂದುಳಿದವ್ರಿಗೂ ಕೂಡ ತಂದರೆ, ಯಾರು ಪೂರ್ತಿ ಹಿಂದುಳಿದಿದ್ದಾರೆ ಅವ್ರಿಗೆ ಮಾತ್ರ ಈ ಒಂದು ಮೀಸಲಾತಿ ಉಪಯೋಗ ಆಗುತ್ತೆ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಸರ್ಕಾರವೇ ಈ ಹಿಂದೆ ರಚಿಸಿದ ಯಾವ್ಯಾವ ಸರ್ ಯಾವ್ಯಾವ ಕಮಿಟಿಯನ್ನು ರಚನೆ ಮಾಡಿದರೆ ಈ ಹಿಂದೆ ಅದನ್ನು ಹೇಳ್ತೀನಿ, ಕರೆಕ್ಟಾಗಿ ಬರ್ಕೊಳ್ರಿ. ಹಾವನೂರು ಆಯೋಗ ಅಂತ ರಚನೆ ಮಾಡಿತ್ತು. ನೆಕ್ಸ್ಟ್ ಎ ಜೆ ಸದಾಶಿವ್ ಆಯೋಗ ಅಂತ ರಚನೆ ಮಾಡಿತ್ತು, ಕಾಂತರಾಜ್ ಆಯೋಗವನ್ನು ರಚನೆ ಮಾಡಿದೆ ಮತ್ತು ನಾಗಮೋಹನ್ ದಾಸ್ ಕಮಿಟಿ ಕೂಡ ಅಪಾಯಿಂಟ್ ಮಾಡಿತ್ತು. ಅಷ್ಟೇ ಯಾಕೆ, ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಮಧುಸ್ವಾಮಿ ವರದಿ ಕೂಡ ಇದ್ರ ಮೇಲಿದೆ. ಇಷ್ಟೆಲ್ಲ ರಿಪೋರ್ಟ್ ಏನು ಉಪ್ಪಿನಕಾಯಿ ಹಾಕ್ತಾರೆ ಇವರು ತಗೊಂಡು, ಅದರೊಳಗೆ ಯಾವ್ದಾದ್ರು ಒಂದು ಇಂಪ್ಲಿಮೆಂಟ್ ಮಾಡಬೇಕು. ಈ ಐದು ವರಗಳ ವರದಿಗಳಲ್ಲಿ ಯಾವುದಾದ್ರೂ ಒಂದು ವರದಿಯನ್ನು ಸರ್ಕಾರ ಒಪ್ಪಿಕೊಳ್ಳಲೇಬೇಕು. ಅಗತ್ಯ ಬಿದ್ದರೆ ವರದಿಯನ್ನು ತಿದ್ದುಪಡಿ ಮಾಡುವುದಾದರೂ ಮಾಡಿಯಾದರೂ ಜಾರಿಗೊಳಿಸಬೇಕು. ಹಾಂ, ಇವರು ಇವರು ಡಿಮ್ಯಾಂಡ್ ಮಾಡ್ತಿರೋದ್ರಲ್ಲಿ ನ್ಯಾಯ ಇದೆ. ಓಕೆ, ವರದಿನ ಆ್ಯಸ್ it is ಆದರೂ ತೊಗೊಂಬರ್ರಿ, ಇಲ್ಲ ಅದನ್ನು ಅಮೆಂಡ್ ಆದರೂ ಮಾಡಿರಿ. ಓಕೆ, ಸಚಿವರಿಗೆ ಎಲ್ಲ ಸಚಿವರಿಗೆ ಅದನ್ನು ಓದ್ಕೊಂಬ ಅಂತ ಹೇಳಿದ್ದಾರೆ. ಅನ್ಫಾರ್ಚುನೇಟ್ಲಿ ಸಚಿವರೆಲ್ಲ ಅನ್ಫರ್ಡ್ ಇದ್ದಾರೆ. ನಮ್ಮ ಎಜುಕೇಷನ್ ಮಿನಿಸ್ಟ್ರಿಗೆ ಕನ್ನಡ ಓದಕ್ಕೆ ಬರೋದಿಲ್ಲ, ಉಳ್ಕಿದ್ದ ಎಮ್ ಎಲ್ ಎ ಎಂ ಪಿಗಳಿಗೆ ಏನು ಬರುತ್ತೋ ಗೊತ್ತಿಲ್ಲ. ನಮ್ಮ ದೇಶದ ದೊಡ್ಡ ದುರಂತ ಏನಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕಸ ಹುಡುಗಿ ಹುಡುಗು ಕೆಲಸಕ್ಕೂ ಬೇಕಂತೆ, ಆದರೆ ರಾಜಕೀಯ ವ್ಯಕ್ತಿಗಳಿಗೆ ಬೇಡ ಅಂತೆ. ಓಕೆ, ಇಲ್ಲೂ ಒಂದು ಬದಲಾವಣೆ ಬರಬೇಕು ಅಂತ ನನಗನ್ಸುತ್ತೆ. ಒಳ ಮೀಸಲಾತಿಯ ವಿಷಯವಾಗಿ ಅಸ್ಪೃಶ್ಯ ಸಮಾಜದವರಿಗೆ ಇತರೆ ಯಾರೊಂದಿಗೂ ಕೂಡ ತಕರಾರಿಲ್ಲ. ಓಕೆ, ಯಾರಿಗೂ ಅನ್ಯಾಯ ಮಾಡಿ ಅಂತ ಕೂಡ ಇವರು ಹೇಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಸ್, ಮೀಸಲಾತಿನ ಜಾರಿಗೆ ತೊಗೊಂಬರ್ರಿ, ಯಾರು ಹಿಂದುಳಿದಾರೆ ಅವ್ರಿಗೆ ಉಪಯೋಗ ಆಗಲಿ. ಸೊ ಯಾರನ್ನೂ ಬಿಡ್ಬೇ ಬಿಡ್ರಿ ಅಂತಾನೂ ಹೇಳ್ತಾ ಇಲ್ಲ, ಇವ್ರಿಗೆ ಇಷ್ಟೇ ಕೊಡ್ರಿ ಅಂತಾನೂ ಹೇಳ್ತಾ ಇಲ್ಲ. ಆದರೂ ಒಳ ಮೀಸಲಾತಿ ಜಾರಿಗೆ ತೊಗೊಂಬರ್ರಿ. ಸರ್ಕಾರ ಏನು ಹೇಳ್ತಾ ಇದೆ? ಇಲ್ಲ, ನಮಗೆ ಸಮಯ ಬೇಕು ಅಂತ ಹೇಳ್ತಾ ಇದೆ. ಎದಕ್ಕೆ ಸಮಯ ಬೇಕು? ನೀವೇ ವಿಚಾರ ಮಾಡ್ರಿ ಗೈಸ್. ಈ ಒಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಈಗ ಸರ್ಕಾರ ಹೇಳ್ತಾ ಇದೆ ಸಮಯ ಬೇಕು ಅಂತ. ಎಷ್ಟು ಸಮಯ ಬೇಕು ಇನ್ನು? ಒಳ ಮೀಸಲಾತಿ ನೀಡಬೇಕು ಎಂಬುದರ ಹಿಂದೆ ಯಾವುದೇ ರಾಜಕೀಯ ಅಜೆಂಡಾ ಅಲ್ಲ, ಇದು ಅಸ್ಪೃಶ್ಯ ಸಮಾಜದ ಸಮಸ್ಯೆ ಆಗಿದೆ. ಸಾಮಾಜಿಕ ನ್ಯಾಯಕ್ಕಾಗಿ ಪಕ್ಷಾತೀತವಾಗಿ ರಾಜ್ಯಾದ್ಯಂತ ಹೋರಾಟವನ್ನು ಆಯೋಜಿಸಲಾಗುತ್ತೆ. ಎಸ್, ದಲಿತ ನಾಯಕರು ಇದನ್ನು ಮಾಡುವಂಥ ಅವಶ್ಯಕತೆ ತುಂಬ ಇದೆ ಅಂತ ನನಗನ್ಸುತ್ತೆ. ದಲಿತರು ಸದಾ ಕಾಲು ಕಚ್ಚಾಡಿಕೊಂಡು ಇರಬೇಕು, ದಲಿತರು ವೋಟ್ ಬ್ಯಾಂಕ್ ಆಗಿರಬೇಕು ಎಂಬುದಷ್ಟೇ ಈ ಸರ್ಕಾರಗಳ ಉದ್ದೇಶ ಆಗಿದೆ. ಇದು ಮಾತ್ರ ಸತ್ಯ. ಯಾಕಂದರೆ ದುಡ್ಡು ತಗೊಂಡಾದರೂ ಅಥವಾ ಲಾಸ್ಟಿಗೆ ವೋಟ್ ಹಾಕುವಂಥ ಸಮುದಾಯದವರು ಅವರೇ ಇದ್ದಾರೆ. ಒಳ ಮೀಸಲಾತಿ ಜಾರಿಗೆ ಯಾವುದೇ ಬಲತಾಂತ್ರಿಕ ಅಡಚಣೆ ಕೂಡ ಇಲ್ಲ. ಇಷ್ಟಾದರೂ ಕೂಡ ಜಾರಿಗೆ ತರಲಿಕ್ಕೆ ಮೀನಾವೇಶ ಎನಿಸಲು ಕಾರಣವಾದರೂ ಏನು? ಸೊ ಹಾಗಾದರೆ ಕಾಂಗ್ರೆಸ್ ಸರ್ ಕಾಂಗ್ರೆಸ್ಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂದಾಗಲಿ. ನಾಗಮೋಹನ್ ದಾಸ್ ಮತ್ತು ಅವರು ಬಹಳ ವೈಜ್ಞಾನಿಕವಾಗಿ ಹಾಗೂ ಸಮಾಜಗಳ ಬಗ್ಗೆ ಕಳಕಳಿ ಇಟ್ಕೊಂಡು ಒಳ ಮೀಸಲಾತಿ ವರದಿಯನ್ನು ಮಾಡಿದ್ದಾರೆ. ಈ ವರದಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಒಂದು ಕಡೆ ಸಂವಿಧಾನ, ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಇಟ್ಟುಕೊಂಡು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು. ಇದನ್ನು ಅಂತಿಮ ತೀರ್ಮಾನವನ್ನು ಯಾವುದೇ ಕಾರಣಕ್ಕೂ ಡಿಲೇ ಮಾಡಿದ್ರೆ ಕೈಗೊಳ್ಳಬೇಕು. ಇವನ್ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೂಡ ನನ್ನ ಒಂದು ಅನಿಸಿಕೆ ಕೂಡ ಇದೆ.
ಏನೇ ಕಾರಣಕ್ಕೂ ಹತ್ತೊಂಬತ್ತನೇ ತಾರೀಕು ಇವರು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲೇಬೇಕು. ಆ್ಯಂಡ್ ಹೀಗೆ ಸಚಿವ ಸಂಪುಟ ಸಭಾ, ವಿಶೇಷ ಸಚಿವ ಸಂಪುಟ ಸಭೆ, ಆ ಸಚಿವರು ನೋಡಿದ್ರೆ ಅಲ್ಲಿ ಬಂದು ಜಗಳಾಡ್ಕೋತ್ಕೊಂಡಿರ್ತಾರೆ. Okay, what what kind of government is this? ಅವ್ರು ಅದನ್ನು ಓದ್ತಾರೋ ಇಲ್ಲೋ, ಬಂದ್ ಕಿಶನ್ ತಾವು ತಾವು ಜಗಳಾಡ್ತಾರೆ. ಅದೇ ಸಮುದಾಯದವ್ರು ಇದ್ದಾರೆ, ಮತ್ತು ಬಂದು ಅಲ್ಲಿ ಜಗಳ ಮಾಡ್ತಾ ಕೂಡ್ತಾರೆ. This is not acceptable guys. Okay, ಆದ್ದರಿಂದ ಆದಷ್ಟು ಬೇಗ ಈ ಒಂದು ವರದಿಯನ್ನು, ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ಇವರು ಅರ್ಜ್ ಮಾಡಿದ್ದಾರೆ. ಎಸ್, ಅಷ್ಟೇ ಅಲ್ಲ, ಇನ್ನೊಂದು, ಯಾವ ದಲಿತ ನಾಯಕರು ಅಥವಾ ನಾಯಕಿನೂ ಕೂಡ ಮಾತಾಡ್ತಾ ಇಲ್ಲ. ದಲಿತರೊಳಗೆ ನೂರ ಒಂದು ಉಪಜಾತಿಗಳಿದಾವೆ, ಅವ್ರು ಹಿಂದುಳಿದಿದ್ದಾರೆ, ಅವರಿಗೆ ಮೀಸಲಾತಿ ಸಿಗಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಯಾಕೆ ಯಾರ ಯಾರೂ ಕೂಡ ಮಹಿಳೆಯರು ಕೂಡ ಹಿಂದುಳಿದಿದ್ದಾರೆ, ದಲಿತರಲ್ಲಿ ಮಹಿಳೆಯರು ಕೂಡ ಹಿಂದುಳಿದಿದ್ದಾರೆ, ಅವ್ರಿಗೆ ಯಾಕೆ ವಿಶೇಷ ಮೀಸಲಾತಿಯನ್ನು ನೀಡಬೇಕು ಅಂತ ಮಾತಾಡ್ತಾ ಇಲ್ಲ? ಓಕೆ, I think ಇವತ್ತು ನಾವು ಇದನ್ನು ಮಾತಾಡಿ ಇವತ್ತು ಮಹಿಳೆಯರಿಗೆ ನೀಡಲಿಲ್ಲ ಅಂದರೆ ಮುಂದೊಂದು ದಿನ ಆದರೂ ಈ ಪ್ರಶ್ನೆ ಬರುತ್ತೆ, ಮತ್ತು ಅವ್ರು ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಮತ್ತೆ ಒಳ ಮೀಸಲಾತಿ ಇನ್ನೂ ಡಿಲೇ ಆಗುತ್ತೆ. ಯಾಕಂದರೆ ನಿನ್ನೆ ನಾನು ವಿಡಿಯೋವನ್ನು ಮಾಡಿದ್ದೀನಿ, ಅದರೊಳಗೆ ಸರ್ಕಾರಿ ಉದ್ಯೋಗದಲ್ಲಿರುವಂಥ ದಲಿತ ಮಹಿಳೆಯರನ್ನು ನೋಡಿದಾಗ ಅವ್ರ ಸಂಖ್ಯೆ ತುಂಬ ಕಡಿಮೆ ಇದೆ. ಆ್ಯಂಡ್ ದಲಿತರಲ್ಲಿ ಸೆಕ್ಸ್ ರೇಷಿಯೋ ಬೆಟರ್ ಇದೆ, ಈವನ್ ಈ ಒಂದು ಲಿಂಗ ತಾರತಮ್ಯ ಡೆಫಿನೆಟ್ಲಿ ಕಡಿಮೆ ಇದೆ. ಓಕೆ, ಜನರಲ್ ಕ್ಯಾಟಗರಿಗಿಂತನೂ ಬೆಟರ್ ಇದೆ, ಈವನ್ ಬ್ರಾಹ್ಮಿನ್ಸ್ಗಿಂತನೂ ಬೆಟರ್ ಇದೆ. ಸೊ ಆದ್ದರಿಂದ I think it's right time. ಈಗೇನು ಒಳ ಮೀಸಲಾತಿ ಕೊಡ್ತಿದಾರಲ್ಲ, ಇದ್ರೊಳಗೆ ಮಹಿಳೆಯರಿಗೂ ಕೂಡ ಸಪ್ರೇಟಾಗಿ ಹೀಗೆ ಕೊಟ್ಬಿಟ್ರೆ ಒನ್ಸ್ ಫಾರ್ ಆಲ್ ಎಲ್ಲ ಪ್ರಾಬ್ಲಮ್ಮು ಕೂಡ ಸಾಲ್ವ್ ಆಗ್ತವೆ ಅಂತ ನನಗನ್ಸುತ್ತೆ. ಎಸ್, ಇದು ನನ್ನ ಅನಿಸಿಕೆ ಮಾತ್ರ, ಅವುಗಳನ್ನ ಆ ಒಂದು ವರದಿಯನ್ನು ಓದಿದ ಮೇಲೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಗೈಸ್? ಓಕೆ, ಇವ್ರು ಹೇಳ್ತಾ ಇರೋದು ಸರಿ ಇದೆಯಾ? Because ಈ ಥರ ಇವರು ಸೀರಿಯಸ್ ಆ್ಯಕ್ಷನ್ ತೊಗೊಳ್ಳಾರೆ, ಒಳ ಮೀಸಲಾತಿ ತರಲಿಲ್ಲ ಅಂದರೆ ನಾವು ಹಿಂಗೇನೋ ಮಾಡ್ತೀವಿ ಅಂತ ಹೇಳಾರೆ, ಸರ್ಕಾರ ಎಚ್ಚೆತ್ಕೊಳ್ಳೋದಿಲ್ಲ. ಓಕೆ, ಸೊ ನೀವು ನೋಡಿ, ಆ್ಯಂಡ್ ಸರ್ಕಾರ ಈ ಕೆಲಸಗಳನ್ನ ಬೇಗ ಬೇಗ ಯಾಕೆ ಮಾಡೋದಿಲ್ಲ? ಅಲ್ಲಿರೋದೇ ಪ್ರಜೆಗಳಿಗಾಗಿ, ಪ್ರಜೆಗಳ ಕೆಲಸ ಮಾಡ್ದೇನೆ ಮತ್ತೆ ಏನು ಮಾಡ್ತಾ ಇದೆ ಸರ್ಕಾರ? Okay, that is what my question as well. ನಿಮ್ಮ ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ guys. Thank you so much for watching the video. Bye, take care.